ಈ ಬಡ್ಡಿ ಬಕಾಸುರರು ಸಾಲವನ್ನು ಕೊಟ್ಬಿಡ್ತಾರೆ. ಸಾಲವನ್ನು ಕೊಡಬೇಕಾದ್ರೆ ಇಷ್ಟಕ್ಕೆ ಇಷ್ಟು ಬಡ್ಡಿ ಅಂತ ಹೇಳ್ತಾರೆ. ಸಾಲ ತಗೊಳ್ಳೋ ಸಂದರ್ಭದಲ್ಲಿ ಅವ್ರಿಗೆ ಅದ್ರ ಬಗ್ಗೆ ಗಮನ ಇರೋದಿಲ್ಲ. ಆದರೆ ಈ ಸಾಲ ಕೊಟ್ಟ ಬಳಿಕ ಸಾಲ ಮರುಪಾವತಿ ಮಾಡದೇ ಇದ್ರೆ ಯಾವ ರೀತಿಯಾಗಿ ಇವರು ಟಾರ್ಚರ್ ಕೊಡ್ತಾರೆ ಅಂತಂದರೆ, ಯಾವ ಹಂತಕ್ಕೆ ಹೋಗುತ್ತೆ ಅಂದರೆ ಆ ಟಾರ್ಚರ್ ಸಾವೇ ಅದಕ್ಕೆ ಅಂತ್ಯ. ಈ ರಿಪೋರ್ಟ್ ನೋಡಿ.
ಆದ್ರ ನಾವ್ ಹಂಗ ಮಾಡೋಂಗಿಲ್ರಿ.
ಊರ್ ಬಿಟ್ಟು ಹೋಗ್ಯಾರ, ನಾವ್ ಹಂಗ ಮಾಡ್ತೇವಲ್ಲ ಅತ್ತಿಲ್ರಿ. ನಾವ್ ಕಟ್ತೇವ್.
ಇನ್ನೊಂದ 6 ತಿಂಗಳ ವರ್ಷ ಅದಾವ್ರಿ.
ಒಂದ್ ವರ್ಷ ನಮಗ್ ದುಡ್ದು ಮುಡ್ಸಕ್ ಟೈಮ್ ಕೊಡ್ರಿ.
ಮುಂದುವರೆದ micro finance ಹಾವಳಿ, ಸಿಎಂ ಮಾತಿಗೂ ಕ್ಯಾರೆ ಅನ್ನದೇ ಅಟ್ಟಹಾಸ. ಇವತ್ತು micro finance ಹಾವಳಿ ತಡೆಯೋಕೆ ಸಿಎಂ ಡಿಸಿಎಂ ಸಭೆ ನಡೆಸಿದರು. ಸುದ್ದಿಗೋಷ್ಠಿ ಮಾಡಿ ವಸೂಲಿಗಾರರಿಗೆ ವಾರ್ನಿಂಗ್ ಕೂಡ ಕೊಟ್ಟರು. ಆದರೂ ಸಿಎಂ ಮಾತಿಗೆ ಕ್ಯಾರೆ ಅನ್ನದ micro finance company ತಮ್ಮ ಅಟ್ಟಹಾಸ ಮುಂದುವರಿಸಿವೆ. ಧಾರವಾಡ ಗರ್ಭಿಣಿ ಹೊರದಬ್ಬಿದ ಫೈನಾನ್ಸ್. ಧಾರವಾಡ ಜಿಲ್ಲೆ ಅರವಟಿಗೆಯಲ್ಲಿ micro finance ಗರ್ಭಿಣಿಯನ್ನ ಹೊರಹಾಕಿದ್ದಾರೆ. ಗರ್ಭಿಣಿ ಡೀನಾ ಫಿಲಿಪತಿ ರಾಹುಲ್ ಬಿಲ್ಲಾ 5 ಲಕ್ಷ ರೂಪಾಯಿ ಸಾಲ ಮಾಡಿದ್ರಂತೆ. ಅರ್ಧದಷ್ಟು ಕಂತು ಕಟ್ಟಿದ್ದಾರೆ. ಕೆಲ ತಿಂಗಳು ಕಟ್ಟದೇ ಇದ್ದದಕ್ಕೆ ಮನೆ ಸೀಲ್ ಮಾಡಿ ಹೊರದಬ್ಬಿದ್ದಾರೆ.
ನಾವು ಪ್ರೆಗ್ನೆಂಟ್ ಇದೀವಿ, ಮಾವಾಗ ಆರಾಮಿದಿರ್ಕಿಲ್ಲ ಎಲ್ಲ ಹೇಳಿದ್ರು. ನಮ್ಗೆ ಅದೆಲ್ಲ ಗೊತ್ತಿಲ್ಲರಿ ಅಂತಂದು, ನೀವು ಕಂತು ತುಂಬ್ರಿ ನಮಗೆ, ಆಮೇಲೆ ನಾವು ಕೆಲಿ ತೆಗಿತೀವಿ ಅಂತಂದವ್ರಿ.
ಕಿಲಿ ಹಾಕಿದ ಮೇಲೆ ಮಾವರು ತೀರ್ಕೊಂಡ್ರಿ.
ಹ್ಞೂ ರೀ, ನಮ್ಮ ಮಾವ ಕೆಲಿ ಹಾಕಿದ್ಮೇಲೆ ತೀರ್ಕೊಂಡೋಗ್ರಿ.
ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಪ್ರತಿನಿಧಿಸುವ ಕ್ಷೇತ್ರದಲ್ಲೇ ಫೈನಾನ್ಸ್ ಕಂಪನಿ ಕ್ರೌರ್ಯಕ್ಕೆ 20ಕ್ಕೂ ಹೆಚ್ಚು ಯಜಮಾನರು ಮನೆ ಬಿಟ್ಟಿದ್ದಾರಂತೆ. ಮಮತಾಜ್ ಹಟ್ಟಿಹೊಳಿ, ಮಹಾಂತಯ್ಯ ಚಿಕ್ಕಮಠ್ ಮನೆಗೂ ಬೀಗ ಜಡಿದು ಹೊರಹಾಕಿದ್ದಾರೆ.
2,80,000 ನೆಟ ತುಂಬೇರಿ ಈಗ ನಾವು. ಮತ್ತು 6,80,000 ಐತ್ರಿ ಈಗ ಅದ್ರೊಳಗೆ. 2 ತಿಂಗಳು ಬಿಟ್ಟಿದ್ದಕ್ಕೆ 4,53,000 ರೂಪಾಯಿ ಮಾಡ್ಯಾರ ರೀ. ಮತ್ತು 6.70 ರೀ. ಅದ್ರ ಕಮಿಷನ್ನು ತಿಂದಾರ ಹೊಳ್ಳಿ, ಮತ್ತು ಇನ್ಶೂರೆನ್ಸ್ 25,000 ರೂಪಾಯಿನೂ ತೊಗೊಂಡಾರ. ಮತ್ತು ಹೊಳ್ಳಿ ಈಗ 2 ತಿಂಗಳು ಬಿಟ್ಟಕ್ಕೆ ನೋಟಿಸ್ ಕಳ್ಸ್ಯಾರ ಈಗ ಮನೆ ಚಾವಿ ಆಗ್ತೇವಂತೆ. 3 ಹೆಣ್ಮಕ್ಳು ಅದಾರ, ನಾವು ಎಲ್ಲಿ ಹೋಗ್ಬೇಕ್ರಿ ಹಂಗ್ರೆ? ಗಂಡನೂ ಇಲ್ಲ.
ಅವನ್ನ ತುಂಬಬೇಕಾದ್ರೆ ಮನಿಗೆ ಬಂದು ರಾತ್ರಿ 11 12 ಗಂಟೆದ ಮಟ್ಟ ಒಬ್ಬನ ಕುಂಡ್ರಸ್ತಾರೆ, ಒಬ್ರು ಹೊಕ್ಕಾರ್ರಿ. ಅವರು ನಮ್ಗೆ ತುಂಬ್ರಿ ಅಂತಾರೆ. ಏನು ಸಾಯುನನ್ಪ ಹೊಟ್ಟೆ ಕುಳಿಲ್ಲ ಸಾಯ್ರಿ ನೀವು ಮರ್ನುತಾರ ಕೊಟ್ಟು ಕೊಟ್ರಿ ನಮ್ಗೆ ಸಾಯ್ರಿ ಅಂತ ಹೇಳ್ತಾರೆ ರೀ ಅವ್ರು. ಒಟ್ಟು ಮ್ಯಾಲೆ ಕೆದ್ದು ಹೋಗಂಗಿಲ್ಲ ರೀ.
ಅರಕಲಗೂಡು ಹಾಸನ 5 ಲಕ್ಷಕ್ಕೆ 19 ಲಕ್ಷ, 40,000ಕ್ಕೆ 4 ಲಕ್ಷ ಬಡ್ಡಿ. ಹಾಸನದ ಅರಕಲಗೂಡಲ್ಲಿ ಮೀಟರ್ ಬಡ್ಡಿ ದಂಧೆ ಜೋರಾಗಿದೆ. ಮಂಜುನಾಥ್ ಅನ್ನೋನು ವೃದ್ಧರು ತಾಯಂದ್ರ ಮೇಲೆ ಅಟ್ಟಹಾಸ ಮೆರಿತಾ ಇದ್ದಾನಂತೆ. 5 ಲಕ್ಷ ರೂಪಾಯಿ ಸಾಲಕ್ಕೆ 19 ಲಕ್ಷ ಬಡ್ಡಿ ಮಾಡಿದಾಣಿ. ಚಿಕ್ಕೋಡಿ ತಾಲೂಕಿನ ಕೇಮಲಾಪುರದಲ್ಲಿ ಒಂದು ತಿಂಗಳು ಕಂತು ತಪ್ಪಿದ್ದಕ್ಕೆ ಫೈನಾನ್ಸ್ ಹುಡುಗರು ಮನೆ ಮುಂದೆ ಠಿಕಾಣಿ ಹೂಡಿದಾರಂತ ಕಣ್ಣೀರು ಹಾಕ್ತಿದ್ದಾರೆ.
ಒಂದ್ ವರ್ಷ ಟೈಮ್ ಕೊಡಲತ್ತೀವ್ರಿ ನಾವ್, ಮತ್ತೇನು ಕೇಳತ್ತಿಲ್ರಿ.
ಒಬ್ಬೊಬ್ರ ಸಾಲ ತೊಗೊಂಡ್ ಊರ್ ಬಿಟ್ಟು ಬಿಟ್ಟು ಹೋಗ್ಯಾರ. ಆದ್ರ ನಾವ್ ಹಂಗ ಮಾಡೋಂಗಿಲ್ರಿ.
ಊರ್ ಬಿಟ್ಟು ಹೋಗ್ಯಾರ, ನಾವ್ ಹಂಗ ಮಾಡ್ತೇವಲ್ಲ ಅತ್ತಿಲ್ರಿ. ನಾವ್ ಕಟ್ತೇವ್.
ಇನ್ನೊಂದ 6 ತಿಂಗಳ ವರ್ಷ ಅದಾವ್ರಿ.
ಒಂದ್ ವರ್ಷ ನಮಗ್ ದುಡ್ದು ಮುಡ್ಸಕ್ ಟೈಮ್ ಕೊಡ್ರಿ.
ಸಾಲದವರ ಕಾಟಕ್ಕೆ ಮನೆ ಬಿಟ್ಟ ಉಪನ್ಯಾಸಕ. ಇನ್ನು ವಿಜಯನಗರ ಜಿಲ್ಲೆ ಶಿವಪುರ ತಾಂಡದಲ್ಲಿ ಸಾಲದವರ ಕಾಟಕ್ಕೆ ಉಪನ್ಯಾಸಕನೊಬ್ಬ ಮನೆ ತೊರೆದಿದ್ದಾನಂತೆ. ಇದರಿಂದ ಫೈನಾನ್ಸ್ನವರು ಮನೆ ಸೀಲ್ ಮಾಡಿ ಮಸಿ ಬಡಿದಿದ್ದಾರೆ. Haveri ಹಣ ಡಬಲಿಂಗ್ ಹೆಸರಲ್ಲಿ ಪಂಗನಾಮ. Haveri ಯ ಆಲದಕಟ್ಟೆಯಲ್ಲಿ ಹಣ ಡಬಲಿಂಗ್ ಮಾಡ್ತೀವಿ ಅಂತ ಜನರಿಗೆ ಖಾಸಗಿ ಕಂಪನಿಯೊಂದು ಪಂಗನಾಮ ಹಾಕಿರೋ ಘಟನೆ ನಡೆದಿದೆ.
ಲಕ್ಷಾಂತರ ರೂಪಾಯಿ ಹಣ ಕಳೆದುಕೊಂಡು ಮಕ್ಕಳ ಭವಿಷ್ಯವನ್ನು ರೂಪಿಸಬೇಕು, ಉಜ್ವಲವಾಗಬೇಕು ಅಂತಕ್ಕಂಥ ಒಂದು ಯೋಚನೆಯಲ್ಲಿ ಕೆಲಸ ಮಾಡ್ತಾರೆ. ಇದೀಗ ಇವರ ಹಣಕ್ಕೆ 3 ನಾಮಗಳನ್ನು ಹಾಕಿರುವಂಥದ್ದು. ಒಂದು ಕಡೆ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಆದರೆ ಈ ರೀತಿಯ ಗ್ರಾಚ್ಯುಯಿಟಿ ಕೊಡ್ತೇವೆ, ಇನ್ಸೂರೆನ್ಸ್ ಮಾಡ್ತೇವೆ, ನಿಮಗೆ ಹಣ ನೀವು ಕಟ್ಟಿರುವಂಥ ಹಣವನ್ನು ದುಪ್ಪಟ್ಟು ಮಾಡ್ತೇವೆ ಅಂತ ಹೇಳಿ ಜನರಿಗೆ ಮೋಸ ಮಾಡುವಂಥ ಕಂಪನಿಗಳಿದೆ ಇರುವಂಥದ್ದು. ಸರಿಸುಮಾರು ಇದೀಗ 49-50 ಕೋಟಿಗೂ ಅಧಿಕ ಹಣವನ್ನು ಜಿಲ್ಲೆಯಾದ್ಯಂತ ಜನರು ಕಟ್ಟಿರುವಂಥದ್ದು.
ಸಿಎಂ ಸಭೆ ನಡೆಸಿ ಸುಗ್ರೀವಾಜ್ಞೆ ಹೊರಡಿಸಿದ್ರು ಬಡ್ಡಿ ಬಕಾಸೂರು ಮಾತ್ರ ಕ್ಯಾರೆ ಅಂತಿಲ್ಲ. ಆದರೆ republic kannada ಮಾತ್ರ ಸುಮ್ಮನೆ ಕೂರಲ್ಲ. Bureau report, Republic Kannada.
ಮಾಡ್ತೇವಲ್ಲ ನಾವು.
ಈ ಬಡ್ಡಿ ಬಕಾಸುರರು ಸಾಲವನ್ನು ಕೊಟ್ಬಿಡ್ತಾರೆ. ಸಾಲವನ್ನು ಕೊಡಬೇಕಾದ್ರೆ ಇಷ್ಟಕ್ಕೆ ಎಷ್ಟು ಬಡ್ಡಿ ಅಂತ ಹೇಳ್ತಾರೆ. ಸಾಲ ತಗೊಳ್ಳೋ ಸಂದರ್ಭದಲ್ಲಿ ಅವ್ರಿಗೆ ಅದ್ರ ಬಗ್ಗೆ ಗಮನ ಇರೋದಿಲ್ಲ. ಆದರೆ ಈ ಸಾಲ ಕೊಟ್ಟ ಬಳಿಕ ಸಾಲ ಮರುಪಾವತಿ ಮಾಡದೇ ಇದ್ರೆ ಯಾವ ರೀತಿಯಾಗಿ ಇವರು ಟಾರ್ಚರ್ ಕೊಡ್ತಾರೆ ಅಂತಂದರೆ, ಯಾವ ಹಂತಕ್ಕೆ ಹೋಗುತ್ತೆ ಅಂದರೆ ಆ ಟಾರ್ಚರ್ ಸಾವೇ ಅದಕ್ಕೆ ಅಂತ್ಯ. ಈ ರಿಪೋರ್ಟ್ ನೋಡಿ.
ಆದ್ರ ನಾವ್ ಹಂಗ ಮಾಡಂಗಿಲ್ರಿ.
ಊರ್ ಬಿಟ್ಟು ಹೋಗ್ಯಾರ, ನಾವ್ ಹಂಗ ಮಾಡ್ತೇವಲ್ಲ ನಾವ್ ಕಟ್ತೇವ್.
ಇನ್ನೊಂದ 6 ತಿಂಗಳ ವರ್ಷ ಅದಾವ್ರಿ.
ಒಂದ್ ವರ್ಷ ನಮಗ್ ದುಡ್ದು ಮುಡ್ಸಕ್ ಟೈಮ್ ಕೊಡ್ರಿ.
ಮುಂದುವರೆದ micro finance ಹಾವಳಿ. ಸಿಎಂ ಮಾತಿಗೂ ಕ್ಯಾರೆ ಅನ್ನದೇ ಅಟ್ಟಹಾಸ. ಇವತ್ತು micro finance ಹಾವಳಿ ತಡೆಯೋಕೆ ಸಿಎಂ ಡಿಸಿಎಂ ಸಭೆ ನಡೆಸಿದರು. ಸುದ್ದಿಗೋಷ್ಠಿ ಮಾಡಿ ವಸೂಲಿಗಾರರಿಗೆ ವಾರ್ನಿಂಗ್ ಕೂಡ ಕೊಟ್ಟರು. ಆದರೂ ಸಿಎಂ ಮಾತಿಗೆ ಕ್ಯಾರೆ ಅನ್ನದ micro finance company ತಮ್ಮ ಅಟ್ಟಹಾಸ ಮುಂದುವರಿಸಿವೆ. ಧಾರವಾಡ ಗರ್ಭಿಣಿ ಹೊರದಬ್ಬಿದ ಫೈನಾನ್ಸ್. ಧಾರವಾಡ ಜಿಲ್ಲೆ ಅರವಟಿಗೆಯಲ್ಲಿ micro finance ಗರ್ಭಿಣಿಯನ್ನ ಹೊರಹಾಕಿದ್ದಾರೆ. ಗರ್ಭಿಣಿ ಡೀನಾ ಫಿಲಿಪ್ ಪತಿ ರಾಹುಲ್ ಬಿಲ್ಲಾ 5 ಲಕ್ಷ ರೂಪಾಯಿ ಸಾಲ ಮಾಡಿದ್ರಂತೆ. ಅರ್ಧದಷ್ಟು ಕಂತು ಕಟ್ಟಿದ್ದಾರೆ. ಕೆಲ ತಿಂಗಳು ಕಟ್ಟದೇ ಇದ್ದದಕ್ಕೆ ಮನೆ ಸೀಲ್ ಮಾಡಿ ಹೊರದಬ್ಬಿದ್ದಾರೆ.
ನಾವು ಪ್ರೆಗ್ನೆಂಟ್ ಇದೀವಿ, ಮಾವಾಗ ಆರಾಮಿದಿರ್ಕಿಲ್ಲ ಎಲ್ಲ ಹೇಳಿದ್ರು. ನಮ್ಗೆ ಅದೆಲ್ಲ ಗೊತ್ತಿಲ್ಲ ರೀ ಅಂತಂದು, ನೀವು ಕಂತು ತುಂಬ್ರಿ ನಮಗೆ, ಆಮೇಲೆ ನಾವು ಕೆಲಿ ತೆಗಿತೀವಿ ಅಂತಂದವ್ರಿ.
ಕಿಲಿ ಹಾಕಿದ ಮೇಲೆ ಮಾವರು ತೀರ್ಕೊಂಡ್ರಿ.
ಹ್ಞೂ ರೀ, ನಮ್ಮ ಮಾವ ಕೆಲಿ ಹಾಕಿದ್ಮೇಲೆ ತೀರ್ಕೊಂಡೋಗ್ರಿ.
ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಪ್ರತಿನಿಧಿಸುವ ಕ್ಷೇತ್ರದಲ್ಲೇ ಫೈನಾನ್ಸ್ ಕಂಪನಿ ಕ್ರೌರ್ಯಕ್ಕೆ 20ಕ್ಕೂ ಹೆಚ್ಚು ಯಜಮಾನರು ಮನೆ ಬಿಟ್ಟಿದ್ದಾರಂತೆ. ಮಮತಾಜ್ ಹಟ್ಟಿಹೊಳಿ, ಮಹಾಂತಯ್ಯ ಚಿಕ್ಕಮಠ್ ಮನೆಗೂ ಬೀಗ ಜಡಿದು ಹೊರಹಾಕಿದ್ದಾರೆ.
2,80,000 ನೆಟ್ಟ ತುಂಬೇರಿ ಈಗ ನಾವು. ಮತ್ತು 6,80,000 ಐತ್ರಿ ಈಗ ಅದ್ರೊಳಗೆ. 2 ತಿಂಗಳು ಬಿಟ್ಟಿದ್ದಕ್ಕೆ 4,53,000 ರೂಪಾಯಿ ಮಾಡ್ಯಾರ ರೀ. ಮತ್ತು 6.70 ರೀ.
ಅಲ್ಲಿ ಎಷ್ಟು ತೊಗೊಂಡಿದ್ರಿ ನೀವು?
ಅದ್ರ ಕಮಿಷನ್ನು ತಿಂದಾರ, ಹೊಳ್ಳಿ ಮತ್ತು ಇನ್ಶೂರೆನ್ಸ್ 25,000 ರೂಪಾಯಿನೂ ತೊಗೊಂಡಾರ. ಮತ್ತು ಹೊಳ್ಳಿ ಈಗ 2 ತಿಂಗಳು ಬಿಟ್ಟಕ್ಕೆ ನೋಟಿಸ್ ಕಳ್ಸ್ಯಾರ, ಈಗ ಮನೆ ಚಾವಿ ಆಗ್ತೇವಂತೆ. 3 ಹೆಣ್ಮಕ್ಳು ಅದಾರ, ನಾವು ಎಲ್ಲಿ ಹೋಗ್ಬೇಕ್ರಿ ಹಂಗ್ರೆ ಗಂಡನೂ ಇಲ್ಲ.
ಅವನ್ನ ತುಂಬಬೇಕಾದ್ರೆ ಮನಿಗೆ ಬಂದು ರಾತ್ರಿ 11 12 ಗಂಟೆದ ಮಟ್ಟ ಒಬ್ಬನ ಕುಂಡ್ರಸ್ತಾರ, ಒಬ್ರು ಹೊಕ್ಕಾರ್ರಿ. ಅವರು ನಮ್ಗೆ ತುಂಬ್ರಿ ಅಂತಾರೆ, ಏನು ಸಾಯು ನೆನಪ ಹೊಟ್ಟೆ ಕುಳಿಲ್ಲ ಸಾಯ್ರಿ ನೀವು ಮರಣ ಉತ್ತಾರ ಕೊಟ್ಟು ಕೊಟ್ರಿ ನಮ್ಗೆ ಸಾಯ್ರಿ ಅಂತ ಹೇಳ್ತಾರೆ ರೀ ಅವ್ರು. ಒಟ್ಟು ಮ್ಯಾಲೆ ಕೆದ್ದು ಹೋಗಂಗಿಲ್ಲ ರೀ.
ಅರಕಲಗೂಡು ಹಾಸನ 5 ಲಕ್ಷಕ್ಕೆ 19 ಲಕ್ಷ, 40,000ಕ್ಕೆ 4 ಲಕ್ಷ ಬಡ್ಡಿ. ಹಾಸನದ ಅರಕಲಗೂಡಲ್ಲಿ ಮೀಟರ್ ಬಡ್ಡಿ ದಂಧೆ ಜೋರಾಗಿದೆ. ಮಂಜುನಾಥ್ ಅನ್ನೋನು ವೃದ್ಧರು ತಾಯಂದ್ರ ಮೇಲೆ ಅಟ್ಟಹಾಸ ಮೆರಿತಾ ಇದ್ದಾನಂತೆ. 5 ಲಕ್ಷ ರೂಪಾಯಿ ಸಾಲಕ್ಕೆ 19 ಲಕ್ಷ ಬಡ್ಡಿ ಮಾಡಿ ಠಾಣಿ. ಚಿಕ್ಕೋಡಿ ತಾಲೂಕಿನ ಕೇಮಲಾಪುರದಲ್ಲಿ ಒಂದು ತಿಂಗಳು ಕಂತು ತಪ್ಪಿದ್ದಕ್ಕೆ ಫೈನಾನ್ಸ್ ಹುಡುಗರು ಮನೆ ಮುಂದೆ ಠಿಕಾಣಿ ಹೂಡಿದಾರಂತ ಕಣ್ಣೀರು ಹಾಕ್ತಿದ್ದಾರೆ.
ಒಂದ್ ವರ್ಷ ಟೈಮ್ ಕೊಡಲತ್ತೀವ್ರಿ ನಾವ್, ಮತ್ತೇನು ಕೇಳತ್ತಿಲ್ರಿ.
ಒಬ್ಬೊಬ್ರು ಸಾಲ ತೊಗೊಂಡ್ ಊರ್ ಬಿಟ್ಟು ಬಿಟ್ಟು ಹೋಗ್ಯಾರ. ಆದ್ರ ನಾವ್ ಹಂಗ ಮಾಡಂಗಿಲ್ರಿ.
ಊರ್ ಬಿಟ್ಟು ಹೋಗ್ಯಾರ. ನಾವ್ ಹಂಗ ಮಾಡ್ತೇವಲ್ಲ ಅತ್ತಿಲ್ರಿ, ನಾವ್ ಕಟ್ತೇವ್.
ಇನ್ನೊಂದ 6 ತಿಂಗಳ ವರ್ಷ ಅದಾವ್ರಿ.
ಒಂದ್ ವರ್ಷ ನಮಗ್ ದುಡ್ದು ಮುಡ್ಸಕ್ ಟೈಮ್ ಕೊಡ್ರಿ.
ಸಾಲದವರ ಕಾಟಕ್ಕೆ ಮನೆ ಬಿಟ್ಟ ಉಪನ್ಯಾಸಕ. ಇನ್ನು ವಿಜಯನಗರ ಜಿಲ್ಲೆ ಶಿವಪುರ ತಾಂಡದಲ್ಲಿ ಸಾಲದವರ ಕಾಟಕ್ಕೆ ಉಪನ್ಯಾಸಕನೊಬ್ಬ ಮನೆ ತೊರೆದಿದ್ದಾನಂತೆ. ಇದರಿಂದ ಫೈನಾನ್ಸ್ನವರು ಮನೆ ಸೀಲ್ ಮಾಡಿ ಮಸಿ ಬಡಿದಿದ್ದಾರೆ. Haveri ಹಣ ಡಬಲಿಂಗ್ ಹೆಸರಲ್ಲಿ ಪಂಗನಾಮ. Haveri ಯ ಆಲದಕಟ್ಟೆಯಲ್ಲಿ ಹಣ ಡಬಲಿಂಗ್ ಮಾಡ್ತೀವಿ ಅಂತ ಜನರಿಗೆ ಖಾಸಗಿ ಕಂಪನಿಯೊಂದು ಪಂಗನಾಮ ಹಾಕಿರೋ ಘಟನೆ ನಡೆದಿದೆ.
ಲಕ್ಷಾಂತರ ರೂಪಾಯಿ ಹಣ ಕಳೆದುಕೊಂಡು ಮಕ್ಕಳ ಭವಿಷ್ಯವನ್ನು ರೂಪಿಸಬೇಕು, ಉಜ್ವಲವಾಗಬೇಕು ಅಂತಕ್ಕಂಥ ಒಂದು ಯೋಚನೆಯಲ್ಲಿ ಕೆಲಸ ಮಾಡ್ತಾರೆ. ಇದೀಗ ಇವರ ಹಣಕ್ಕೆ 3 ನಾಮಗಳನ್ನು ಹಾಕಿರುವಂಥದ್ದು. ಒಂದು ಕಡೆ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಆದರೆ ಈ ರೀತಿಯ ಗ್ರಾಚ್ಯುವಿಟಿ ಕೊಡ್ತೇವೆ, ಇನ್ಸೂರೆನ್ಸ್ ಮಾಡ್ತೇವೆ, ನಿಮಗೆ ಹಣ ನೀವು ಕಟ್ಟಿರುವಂಥ ಹಣವನ್ನು ದುಪ್ಪಟ್ಟು ಮಾಡ್ತೇವೆ ಅಂತ ಹೇಳಿ ಜನರಿಗೆ ಮೋಸ ಮಾಡುವಂಥ ಕಂಪ್ನಿಗಳಿದೆ ಇರುವಂಥದ್ದು. ಸರಿಸುಮಾರು ಇದೀಗ 49-50 ಕೋಟಿಗೂ ಅಧಿಕ ಹಣವನ್ನು ಜಿಲ್ಲೆಯಾದ್ಯಂತ ಜನರು ಕಟ್ಟಿರುವಂಥದ್ದು.
ಸಿಎಂ ಸಭೆ ನಡೆಸಿ ಸುಗ್ರೀವಾಜ್ಞೆ ಹೊರಡಿಸಿದ್ರು ಬಡ್ಡಿ ಬಕಾಸೂರು ಮಾತ್ರ ಕ್ಯಾರೆ ಅಂತಿಲ್ಲ. ಆದರೆ republic kannada ಮಾತ್ರ ಸುಮ್ಮನೆ ಕೂರಲ್ಲ. Bureau report, Republic Kannada.
ಮಾಡ್ತೇವಲ್ಲ ಅತ್ತಿಲ್ರಿ ನಾವ್.
ಈ ಬಡ್ಡಿ ಬಕಾಸುರರು ಸಾಲವನ್ನು ಕೊಟ್ಬಿಡ್ತಾರೆ. ಸಾಲವನ್ನು ಕೊಡಬೇಕಾದ್ರೆ ಇಷ್ಟಕ್ಕೆ ಎಷ್ಟು ಬಡ್ಡಿ ಅಂತ ಹೇಳ್ತಾರೆ. ಸಾಲ ತಗೊಳ್ಳೋ ಸಂದರ್ಭದಲ್ಲಿ ಅವ್ರಿಗೆ ಅದ್ರ ಬಗ್ಗೆ ಗಮನ ಇರೋದಿಲ್ಲ. ಆದರೆ ಈ ಸಾಲ ಕೊಟ್ಟ ಬಳಿಕ ಸಾಲ ಮರುಪಾವತಿ ಮಾಡದೇ ಇದ್ದರೆ ಯಾವ ರೀತಿಯಾಗಿ ಇವರು ಟಾರ್ಚರ್ ಕೊಡ್ತಾರೆ ಅಂತಂದರೆ, ಯಾವ ಹಂತಕ್ಕೆ ಹೋಗುತ್ತೆ ಅಂದರೆ ಆ ಟಾರ್ಚರ್ ಸಾವೇ ಅದಕ್ಕೆ ಅಂತ್ಯ. ಈ ರಿಪೋರ್ಟ್ ನೋಡಿ.
ಆದ್ರ ನಾವ್ ಹಂಗ ಮಾಡಂಗಿಲ್ರಿ.
ಊರ್ ಬಿಟ್ಟು ಹೋಗ್ಯಾರ. ನಾವ್ ಹಂಗ ಮಾಡ್ತೇವಲ್ಲ ಅತ್ತಿಲ್ರಿ, ನಾವ್ ಕಟ್ತೇವ್.
ಇನ್ನೊಂದ 6 ತಿಂಗಳ ವರ್ಷ ಅದಾವ್ರಿ.
ಒಂದ್ ವರ್ಷ ನಮಗ್ ದುಡ್ದು ಮುಡ್ಸಕ್ ಟೈಮ್ ಕೊಡ್ರಿ.
ಮುಂದುವರೆದ micro finance ಹಾವಳಿ. ಸಿಎಂ ಮಾತಿಗೂ ಕ್ಯಾರೆ ಅನ್ನದೇ ಅಟ್ಟಹಾಸ.